ಜೀವನ ಸಂಗಾತಿ ಅಧ್ಯಾಯ 84. ಮಾರನೇ ದಿನ ಅಲೋಕ್ ಕೆಲವೊಂದು ಆಫೀಸ್ಗೆ ನೇರವಾಗಿ ಭೇಟಿ ಮಾಡಿ ಇನ್ವೆಸ್ಟರ್ಸ್ಗೆ ಒಪ್ಪಿಸಿ ಬಂದಿದ್ದ. ಬರೋವಾಗ ಅಥರ್ವನ ಮನೆ ಹತ್ರ ಹೋಗಿ ಇಬ್ಬರಿಗೂ ಹ್ಯಾಪಿ ಜರ್ನಿ ಹೇಳಿ ಹೊಸ ಆಫೀಸಿನ ಕೀ ಪಡ್ಕೊಂಡು ಇಂಟೀರಿಯರ್ ಅವರಿಗೆ ಮನೆಗೆ ಬಂದು ಕೊಟೇಶನ್ ಕೊಡೋಕೆ ಮತ್ತು ಡಿಸೈನ್ ತೋರಿಸೋಕೆ ಹೇಳಿದ್ದ. ವಿಕ್ರಮ್ಗೆ ಕಾಲ್ ಮಾಡಿ ಪ್ರಾಜೆಕ್ಟ್ ಕ್ಯಾನ್ಸಲ್ ಆದ ಕಂಪನಿಯ ಬಾಸ್ ನಂಬರನ್ನು ಪಡ್ಕೊಂಡು ಅವರಿಗೆ ಕಾಲ್ ಮಾಡಿ, ತಾನು ಮುಖ್ಯವಾದ ವಿಷಯವಾಗಿ ಫಾರಿನ್ನಿಗೆ ಬಂದಿದ್ದೀನಿ, ನೀವೇನು ಭಯ ಮಾಡ್ಕೋಬೇಡಿ, ನಾನೇ ನಿಮ್ಮ ಪ್ರಾಜೆಕ್ಟನ್ನು ಮುಗಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದರಿಂದ AR ಕಂಪ್ನಿಗೆ ಮತ್ತೆ 25 ಕೋಟಿಯ ಪ್ರಾಜೆಕ್ಟ್ ಸಿಕ್ಕಿತ್ತು. ರಾಜೇಂದ್ರ ಅವರಿಗೆ ತುಂಬಾ ಖುಷಿಯಾಗಿತ್ತು. ಮನೆಗೆ ಬಂದು ವಿಷಯವನ್ನು ತಿಳಿಸಿದ್ರು. ಸುಮಾ ಹತ್ರ ಬಂದು, ನೋಡು ಸುಮಾ, ಇಷ್ಟು ದಿನ ನಿನ್ನ ಹಠದಿಂದ ನಾವು ಕಷ್ಟಪಟ್ಟಿದ್ದು ಸಾಕು. ಮೊಮ್ಮಕ್ಕಳನ್ನು ಎತ್ತಾಡಿಸೋ ಸಮಯದಲ್ಲಿ ನಿನ್ನ ಹಠವನ್ನು ಮುಂದುವರ್ಸಿದ್ರೆ ನಾನಂತೂ ಸುಮ್ಮನಿರೋದಿಲ್ಲ. ನಿನಗೆ ದುಡ್ಡು ತಾನೇ ಮುಖ್ಯ, ಅದನ್ನು ಕೊಟ್ಟು ಅದರ ಜೊತೆಗೆ ಡಿವೋರ್ಸ್ ಕೂಡ ಕೊಡ್ತೀನಿ. ನನ್ನ ಜೀವನದಿಂದ ತೊಲಗು, ನಾನು ನನ್ನ ಮಗ ಮತ್ತು ಸೊಸೆ ಜೊತೆಗೆ ಖುಷಿಯಾಗಿ ಇರಬೇಕು ಅಂತ ಖಡಾಖಂಡಿತವಾಗಿ ಹೇಳಿದಾಗ ಸುಮಾ ಅವರು ಅದುರಿ ಹೋದರು. ಏನ್ರಿ ನೀವು ಹೇಳ್ತಾ ಇರೋದು? ನಿನ್ನೆ ಮೊನ್ನೆ ಬಂದ ಆ ಮನೆ ಹಾಳಿಗೋಸ್ಕರ ನನ್ನನ್ನು ಬಿಡ್ತಾ ಇದ್ದೀರಾ? ಇಷ್ಟು ದಿನ ನನ್ನ ಮತ್ತು ನನ್ನ ಮಗನನ್ನು ದೂರ ಮಾಡಿದ್ಲು, ಈಗ ನಿಮ್ಮನ್ನು ನನ್ನಿಂದ ಕಿತ್ಕೋತಾ ಇದ್ದಾಳೆ. ಯಾಕೆ ನನ್ನ ಮಗ ಕೊಟ್ಟ ಸುಖ ಸಾಕಾಗ್ತಾ ಇಲ್ವಂತ ಇನ್ನೂ ಅಂತ ಮುಂದೆ ಮಾತಾಡುವಷ್ಟರಲ್ಲಿ ನೆಲಕ್ಕೆ ಬಿದ್ದಿದ್ಲು ಸುಮಾ. ಈ ಬಾರಿ ಅವಳಿಗೆ ಕಜ್ಜಾಯ ಕೊಟ್ಟಿದ್ದು ಸ್ವತಃ ಕೌಸಲ್ಯ ಅಜ್ಜಿ. ಏನೇ ಅಂದೆ, ನನ್ನ ಮರಿ ಸೊಸೆ ಅಪ್ಪ ಮಗನನ್ನು ಮರಳು ಮಾಡಿದಾಳ? ಹಾಗಾದರೆ ಮದುವೆ ಆದರೆ ನಿನ್ನನ್ನೇ ಆಗೋದು ಅಂತ ನನ್ನ ಮಗ ಹಠ ಹಿಡ್ದಿದ್ನಲ್ಲ, ಆಗ ನನ್ನ ಮಗನನ್ನು ನೀನು ಮರಳು ಮಾಡಿದೀಯಾ ಅಂತ ನಾನು ಹೀಗೆ ಹಠ ಹಿಡಿದು ಅವನ ಮದುವೆನ ಬೇರೊಂದು ಶ್ರೀಮಂತ ಹುಡುಗಿ ಜೊತೆ ಮಾಡಿದರೆ ನೀನು ಇವತ್ತು ಈ ಸುಖದ ಸುಪ್ಪತ್ತಿಗೆಯಲ್ಲಿ ಇರ್ತಾ ಇರಲಿಲ್ಲ ಅನ್ನೋದನ್ನು ನೆನ್ಪಿಟ್ಕೋ. ಆಫೀಸ್ಗೆ ಹೋಗೋ ಸಾಮಾನ್ಯ ನೌಕರ ಅಲ್ಲ, ದಿನಗೂಲಿ ಮಾಡೋನ್ನ ಮದುವೆ ಆಗ್ತಾ ಇದ್ದೆ ನೀನು, ಅದನ್ನು ನೆನ್ಪಿಟ್ಕೋ. ಇದೆಲ್ಲ ನನ್ನ ಗಂಡ ಸಂಪಾದನೆ ಮಾಡಿದ ಆಸ್ತಿ ಆಗಿದ್ರೂ ಲಾಸಲ್ಲಿದ್ದ ನಮ್ಮ ಕಂಪ್ನಿನ ಮರು ನಾಮಕರಣ ಮಾಡಿ ಆಕಾಶದೆತ್ತರಕ್ಕೆ ಬೆಳೆಸಿದ್ದು ಈಗ ಮನೆಯಿಂದ ಹೊರಗಡೆ ಇಟ್ಟಿದ್ದೀಯಲ್ಲ, ಅದೇ ನನ್ನ ಮೊಮ್ಮಗ ಕಣೆ. ಲೋ ರಾಜೇಂದ್ರ, ಇವಳದು ಬದಲಾಗದ ಜನ್ಮ ಕಣೋ. ರೀ ಬನ್ರಿ, ನಮ್ಮ ಬಟ್ಟೆನ ಪ್ಯಾಕ್ ಮಾಡ್ಕೊಳ್ಳೋಣ, ಕೊನೆಗಾಲದಲ್ಲಿ ನಮ್ಮ ಮೊಮ್ಮಕ್ಕಳ ಜೊತೆಗೆ ಇರೋಣ ಅಂತ ಅಂದಾಗ ಅಶೋಕ್ ಕೂಡ ಒಪ್ಕೊಂಡ್ರು. ಅಮ್ಮ, ನಾನು ಕೂಡ ನಿಮ್ಮ ಜೊತೆನೇ ಬರ್ತೀನಿ ಅಂತ ಅವರು ಕೂಡ ಲಗೇಜನ್ನು ಪ್ಯಾಕ್ ಮಾಡಿದ್ರು. ನಂತರ ತಮ್ಮ ಕಂಪನಿಯ ಮ್ಯಾನೇಜರ್ಗೆ ಕಾಲ್ ಮಾಡಿ ಸುಮಾ ಅವರ ಅಕೌಂಟಿಗೆ ಇನ್ಮುಂದೆ ದುಡ್ಡನ್ನು ಹಾಕೋದು ಬೇಡ ಅಂತ ನಿಲ್ಲಿಸಿದ್ರು. ಅಮ್ಮ, ಅಪ್ಪ ಬನ್ನಿ ಹೋಗೋಣ, ಈ ಕೆಲಸನ ನಾವು ಅಲೋಕ್ ಮದುವೆ ಆದ ದಿನಾನೇ ಮಾಡಿದರೆ ಇವತ್ತು ನಮ್ಮ ಮಗ ಸೊಸೆ ಜೊತೆಗೆ ಇದೇ ಮನೆಯಲ್ಲಿ ಖುಷಿಯಾಗಿ ಇರ್ತಾ ಇದ್ವಿ ಅಂತ ಅಂದೋರು ಸುಮಾ ಹತ್ರ ಬಂದು, ಇನ್ಮುಂದೆ ಈ ಮನೆ ಪೂರ್ತಿ ನಿಂದೆ, ಕೆಲಸದವ್ರಿಗೆ ಹೇಗೆ ಸಂಬಳ ಕೊಡ್ತೀಯೋ ಕೊಡು, ರುಚಿ ರುಚಿಯಾಗಿ ಮಾಡಿಸ್ಕೊಂಡು ತಿಂತಾ ಇದ್ದೆ ಅಲ್ವಾ, ಈಗ ತಿನ್ಕೋ, ದಿನಪೂರ್ತಿ ಅಡುಗೆ ಮನೆಯಲ್ಲೇ ಇರು, ಹಾಗೆ ನಾವೆಲ್ಲ ಇಲ್ಲ ಅಂದರೆ ನಿನಗೆ ಹೇಗಿಷ್ಟನೋ ಹಾಗೆ ಬದುಕ್ಬೋದು ಅಲ್ವಾ, ಹಾಗೆ ಬದುಕೋ ಅಂತ ಮನೆಯಿಂದ ಆಚೆ ಹೋದರು. ಇಷ್ಟೆಲ್ಲ ಆದರೂ ಸುಮಾ ಅವರ ಕೊಬ್ಬು ಕಡಿಮೆ ಆಗಿರಲಿಲ್ಲ. ಅಲ್ಪನಿಗೆ ಐಶ್ವರ್ಯ ಬಂದರೆ ಮಧ್ಯರಾತ್ರಿಲಿ ಕೊಡೆ ಹಿಡಿದ್ರು ಅನ್ನೋ ಹಾಗೆ ಆಗಿತ್ತು ಅವಳ ಪರಿಸ್ಥಿತಿ. ತಕ್ಷಣ ತನ್ನ ಮೊಬೈಲಿಗೆ ನೋಟಿಫಿಕೇಶನ್ ಬಂತು. ಸುಮಾ ಅವರ ಅಕೌಂಟಿಂದ ಇದ್ದ ಹಣವನ್ನು ಕಂಪನಿ ವಾಪಸ್ ಪಡ್ಕೊಂಡಿತ್ತು. ಅಲೋಕ್ ಆಗಷ್ಟೇ ಮನೆಗೆ ಬಂದು ಕೂತ್ಕೊಂಡಿದ್ದ. ಅಲೋಕ್, ಹೋದ ಕೆಲಸ ಏನಾಯಿತು ಕೇಳಿದ್ಲು ಆರುಷಿ. ಹಾಂ ಅರು, ಎಲ್ಲನೂ ಓಕೆ. ನಾಳೆ ಆಫೀಸಿಗೆ ಇಂಟೀರಿಯರ್ ಡಿಸೈನ್ ಮಾಡೋರು ಬರ್ತಾರೆ, ನನಗೆ ಸ್ವಲ್ಪ ಬೇರೆ ಕೆಲಸ ಇದೆ, ನೀನೇ ಇಂಟೀರಿಯರ್ ಡಿಸೈನ್ ಸೆಲೆಕ್ಟ್ ಮಾಡು ಅಂತ ಹೇಳ್ದ ಅಲೋಕ್. ಅಲೋಕ್, ನಾನು ಹೇಗೆ? ಬೇಡ, ಸರಿ ಕಾಣೋದಿಲ್ಲ, ನೀವು ಬನ್ನಿ, ಬೇಕಾದರೆ ಇಬ್ಬರು ಸೇರಿ ಒಟ್ಟಿಗೆ ಮಾಡೋಣ ಅಂತಂದ್ಲು ಆರುಷಿ. ಅವಳನ್ನು ತನ್ನ ಮಡಿಲಿನಲ್ಲಿ ಕೂರಿಸ್ಕೊಂಡ ಅಲೋಕ್ ಅವಳ ಕೊರಳಿಗೆ ಮುಖ ಹುದುಗಿಸಿ, ನೀನು ಏನು ಮಾಡಿದ್ರೂ ಸರಿಯಾಗೇ ಮಾಡ್ತೀಯ ಅರು, ನಾನು ನಾಳೆ ಬೆಳಗ್ಗೆ ಹೋದರೆ ಬರೋದು ತುಂಬಾ ತಡ ಆಗುತ್ತೆ, ಸೊ ಪ್ಲೀಸ್ ಅಂತಂದಾಗ, ಓಕೆ ಫೈನ್, ಆದರೆ ನನಗೆ ಹೊರಗಡೆ ಕರ್ಕೊಂಡು ಹೋಗಿ ನಾನು ಕೇಳಿದ್ದನ್ನು ಕೊಡಿಸ್ಲೇಬೇಕು ಅಂತ ಅಂದ್ಲು. ಆಯಿತು ಬಂಗಾರಿ ಅಂತ ಅವಳ ಕೊರಳಿಗೆ ಪುಟ್ಟ ಮುತ್ತಿಟ್ಟ. ಅಲೋ ಪ್ಲೀಸ್, ಇವತ್ತು ಸಂಜೆ ನಾನು ಅಡುಗೆ ಮಾಡಬೇಕು ಅಂತಂದ್ಲು. ಆ ಊಟ ಯಾವಾಗ ಬೇಕಾದರೂ ಮಾಡ್ಬೋದು, ನನಗೆ ಈಗ ಈ ಊಟ ಬೇಕು ಅಂತ ಅವಳನ್ನು ಬಳಸ್ದ. ಮನೆಯ ಡೋರ್ ಬೆಲ್ ಆದ ಸದ್ದಿಗೆ ಈಗ ಯಾರು ಬಂದಿದ್ದಾರೆ ನಮ್ಮ ಮನೆಗೆ ಅಂತ ಅಲೋಕ್ ಬಾಗಿಲು ಕಡೆಗೆ ಹೋದರೆ ತನ್ನ ಬಟ್ಟೆಯನ್ನು ಸರಿ ಮಾಡಿಕೊಂಡ ಅರುಷಿ ಅಡುಗೆ ಮನೆಗೆ ಹೋದ್ಲು. ಬಾಗಿಲನ್ನು ತೆಗೆದ ಅಲೋಕ್ ಆಶ್ಚರ್ಯದಲ್ಲೇ ನಿಂತ್ಕೊಂಡ. ಅರೆ ಏನಿದು, ಕುಟುಂಬ ಸಮೇತ ಎಲ್ಲರೂ ಬಂದಿದ್ದೀರಾ ಅಂತ ಕೇಳ್ದ. ಅವನ ಮಾತಿಗೆ ಅಡುಗೆ ಮನೆಯಲ್ಲಿದ್ದ ಆರುಷಿ ಬಂದು ನೋಡಿದ್ಲು. ಅಲೋಕ್, ಏನಿದು ಬಾಗಿಲಿನಲ್ಲೇ ನಿಲ್ಲಿಸಿ ಮಾತಾಡಿಸ್ತಾ ಇದ್ದೀರಾ ಅಂತ ಗದರ್ದೋಳು, ಅಜ್ಜಿ, ತಾತ, ಮಾವ ಬನ್ನಿ ಒಳಗಡೆ ಅಂತ ಕರೆದ್ಲು. ಎಲ್ಲರೂ ಒಳಗಡೆ ಬಂದರು. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳುತ್ತಾ ಮೂವರ ಕಾಲಿಗೂ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡ್ಲು. ನೋಡುದ್ಯಾ ರಾಜೇಂದ್ರ, ನಮ್ಮ ಮನೆ ಸೊಸೆ ಅಂದರೆ ಹೇಗಿರಬೇಕು ಅಂತ ನನ್ನ ಮೊಮ್ಮಗನಿಗೆ ಗೊತ್ತು ಅಂತಂದರು ಅಶೋಕ್ ಅವರು. ಹೌದು ರೀ, ನಾನು ಬಡವ್ರ ಮನೆ ಹುಡುಗಿ, ಸಂಸ್ಕಾರ ಇರತ್ತೆ, ದೊಡ್ಡೋರು ಚಿಕ್ಕೋರು ಅಂದರೆ ತಗ್ಗಿ ಬಗ್ಗಿ ನಡ್ಕೋತಾಳೆ ಅಂತ ಹೆಮ್ಮಾರಿಯನ್ನು ಕರ್ಕೊಂಡು ಬಂದೆ ಅಂತ ನೊಂದುಕೊಂಡ್ರು ಕೌಸಲ್ಯ ಅವರು. ಅವರೆಲ್ಲರೂ ಲಗೇಜ್ ಸಮೇತ ಬಂದಿರೋದನ್ನು ನೋಡಿದ ಆರುಷಿ ವಿಷಯ ಗಂಭೀರ ಆಗಿದೆ ಅಂತ ತಿಳಿದು, ಅಜ್ಜಿ, ತಾತ, ಮಾವ, ಏನಿದು ಬಂದ ತಕ್ಷಣ ಏನೇನೋ ಮಾತಾಡ್ತಾ ಇದ್ದೀರಲ್ಲ, ಹೋಗಿ ಎಲ್ಲರೂ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಿ, ನಾನು ಬೇಗ ಅಡುಗೆ ಮಾಡ್ತೀನಿ, ಹಾಗೆ ಕಾಫಿ ತಂದು ಕೊಡ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋದ್ಲು. ಅಲೋಕ್ ಕೂಡ ಎಲ್ಲರ ಲಗೇಜನ್ನು ತಗೊಂಡು ಅಜ್ಜಿ ತಾತನಿಗೆ ಒಂದು ರೂಮ್ ತೋರಿಸಿ, ತನ್ನ ಅಪ್ಪನಿಗೆ ಒಂದು ರೂಮ್ ತೋರಿಸಿ ಆರುಷಿ ಹತ್ರ ಬಂದ. ಆರುಷಿ, ನನ್ನ ಮನೆಯವರು ಬಂದಿದ್ದು ನಿಂಗೆ ಕಷ್ಟ ಆಯಿತಾ ಕೇಳ್ದ ಅಲೋಕ್. ತನ್ನವಳು ಹಾಗೆಲ್ಲ ಹೇಳೋದಿಲ್ಲ ಅಂತ ಅವನಿಗೆ ಚೆನ್ನಾಗೇ ಗೊತ್ತು. ಆದರೂ ಮನಸ್ಸಲ್ಲಿ ಆ ವಿಷಯ ಕೊರೀತಾ ಇತ್ತು, ಅದಕ್ಕೆ ಕೇಳಿದ್ದ. ಇಲ್ಲ ಅಲೋಕ್, ನನಗೆ ತುಂಬು ಕುಟುಂಬ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಅಜ್ಜಿ ತಾತನ ಪ್ರೀತಿಯನ್ನು ಕಾಣದೆ ಬೆಳೆದೋಳು ನಾನು. ಇನ್ನು ತಂದೆಯ ಪ್ರೀತಿ ಮರೀಚಿಕೆಯೇ ಸರಿ. ಈಗ ಅದು ನನಗೆ ನನ್ನ ಮಾವನಿಂದ ಸಿಗುತ್ತೆ ಅಂದರೆ ನಾನು ಯಾಕೆ ಸುಮ್ಮನೆ ಬಿಡಲಿ ಅಂತ ಎಲ್ಲರಿಗೂ ಕಾಫಿ ಮಾಡಿದವಳು ಅವಳನ್ನು ಗಟ್ಟಿಯಾಗಿ ತಬ್ಬಿದ ಅಲೋಕ್, ನಂಗೆ ತುಂಬ ಖುಷಿಯಾಯಿತು ಅವರು, I love you so much ಅಂತಂದ. ಅದಿರಲಿ, ಈಗ ಎಲ್ರಿಗೂ ನೀವೇ ಕಾಫಿ ಕೊಟ್ಟು ಬರ್ತೀರಾ? ನಾನು ಅಡುಗೆ ಮಾಡೋಕ್ಕೆ ತಯಾರಿ ಮಾಡ್ಕೋತೀನಿ. ಮೊದಲ ಬಾರಿಗೆ ಎಲ್ಲರೂ ಮನೆಗೆ ಬಂದಿದ್ದಾರೆ, ಏನಾದರೂ ಸಿಹಿ ಮಾಡ್ತೀನಿ ಅಂತಂದ್ಲು ಆರುಷಿ. ಹಾಗೆ ಏನನ್ನೋ ನೆನಪು ಮಾಡಿಕೊಂಡೋಳಿಗೆ, ಅಲೋಕ್, ನಿಮ್ಮ ತಂಗಿ ಕಾರುಣ್ಯ ಎಲ್ಲಿ ಅಂತ ಕೇಳಿದ್ಲು. ಗೊತ್ತಿಲ್ಲ, ಡ್ಯಾಡ್ಗೆ ಕೇಳಬೇಕು, ಇರು ಅವರನ್ನೇ ಕೇಳ್ಕೊಂಡು ಬರ್ತೀನಿ ಅಂತ ಎಲ್ಲರಿಗೂ ಕಾಫಿ ತಗೊಂಡು ಹೋದ ಅಲೋಕ್. ಅಜ್ಜಿ ತಾತನಿಗೆ ಕಾಫಿ ಕೊಟ್ಟು ನಂತರ ರಾಜೇಂದ್ರ ಅವರಿಗೆ ಕಾಫಿ ಕೊಡುತ್ತಾ, ಡ್ಯಾಡ್, ನನ್ನ ತಂಗಿ ಕಾರುಣ್ಯ ಎಲ್ಲಿ ಅಂತ ಕೇಳ್ದ. ಅವಳು ಕಾಲೇಜಲ್ಲಿ ಲಾಸ್ಟ್ ಇಯರ್ ಅಲ್ವಾ, ಹಾಗಾಗಿ ಲಾಸ್ಟ್ ಇಯರ್ ಅಂತ ಟ್ರಿಪ್ ಹೋಗಿದ್ದಾಳೆ. ಅವಳಿಗೆ ಮನೆಯಲ್ಲಿ ನಡೆದ ಯಾವ ಅವಾಂತರವೂ ತಿಳಿದಿಲ್ಲ ಕಣೋ. ನಿನ್ನ ಮದುವೆಯಾಗಿ ಈ ಮನೆಗೆ ನೀನು ಮತ್ತು ಆರುಷಿ ಬಂದಾಗಲೇ ಅವಳು ನಿಮ್ಮ ಜೊತೆ ಇರ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ನಾವೇ ಕಳಿಸ್ಲಿಲ್ಲ. ಇನ್ನು ಈಗ ನಾವೆಲ್ಲ ಬಂದಿರೋದು ತಿಳಿದ್ರೆ ಟ್ರಿಪ್ಪನ್ನು ಅರ್ಧಕ್ಕೆ ಬಿಟ್ಟು ಬಂದರೂ ಆಶ್ಚರ್ಯ ಇಲ್ಲ ಅಂತ ಅಂದರು. ಅಂಥದ್ದೇನಾಯಿತು ಡ್ಯಾಡ್ ಅಂತ ಕೇಳ್ದ ಅಲೋಕ್. ದೀರ್ಘ ಶ್ವಾಸ ತಗೊಂಡ ರಾಜೇಂದ್ರ ಅವರು ಸುಮಾ ಮತ್ತು ಅವರ ನಡುವೆ ನಡೆದ ಮಾತುಕತೆಗಳನ್ನೆಲ್ಲ ಹೇಳಿದ್ರು. ಅಲೋಕ್ಗೆ ತನ್ನಮ್ಮ ಅಪ್ಪನ ಸ್ಥಾನದಲ್ಲಿರೋರಿಗೆ ನನ್ನ ಹೆಂಡತಿ ಜೊತೆ ಸಂಬಂಧ ಕಲ್ಪಿಸ್ತಾರೆ ಅಂತ ಊಹೆ ಕೂಡ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ಅವನಿಂದ. It's okay dad, ಇನ್ಮುಂದೆ ಇದೇ ನಿಮ್ಮ ಮನೆ ಅಂತ ಅಂದ್ಕೊಳ್ಳಿ. ಅಲೋಕ್, ಆಫೀಸಿಗೆ ಬಾರೋ ಕರೆದ್ರು ರಾಜೇಂದ್ರ ಅವರು. ಇಲ್ಲ ಡ್ಯಾಡ್, ಇವತ್ತಿನ ಹಾಗೆ ಬೇಕಾದರೆ ಸಹಾಯ ಮಾಡ್ತೀನಿ, ಬಟ್ ನಾನು ನನ್ನದೇ ಆದ ಕಂಪ್ನಿನ ಕಟ್ಟಬೇಕು ಅಂತ ನಿರ್ಧಾರ ಮಾಡಾಗಿದೆ ಅಂತ ಹೇಳಿದಾಗ ರಾಜೇಂದ್ರ ಅವರು ಕೂಡ ಒಪ್ಪಲೇಬೇಕಾಯಿತು.
ಅಡುಗೆ ಮನೆಗೆ ಬಂದ ಅಲೋಕ್ ತನ್ನ ಮಡದಿಗೆ ಅಡುಗೆ ಮಾಡೋಕ್ಕೆ ಸಹಾಯ ಮಾಡ್ದ. ಸ್ವಲ್ಪ ಸಮಯದಲ್ಲೇ ರುಚಿಯಾದ ಪಲಾವ್, ಮೊಸರು ರಾಯ್ತ, ಪಕೋಡ, ಜಾಮೂನ್ ಮಾಡಿ ಮುಗಿಸಿದ್ರು. ಇಬ್ಬರಿಗೂ ಅಡುಗೆ ಮಾಡೋಕೆ ಬರೋದ್ರಿಂದ ಅಡುಗೆ ಮಾಡೋಕೆ ಕಷ್ಟ ಆಗಲಿಲ್ಲ. ಎಲ್ಲರಿಗೂ ಊಟಕ್ಕೆ ಕರೆದಾಗ ಬಂದು ಕೂತ್ಕೊಂಡ್ರು. ಆರುಷಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು. ಅದನ್ನು ನೋಡಿದ ಕೌಸಲ್ಯ ಅಜ್ಜಿ, ಯಾಕೆ ಮಗು ಅಳ್ತಾ ಇದೆಯಾ ಅಂತ ಕೇಳಿದಾಗ, ಅಜ್ಜಿ ಇವತ್ತಿಗೆ ನನ್ನ ತುಂಬು ಕುಟುಂಬದ ಆಸೆ ನನಸಾಯಿತು, ಅದೇ ಖುಷಿಗೆ ಕಣ್ಣೀರು ಅಂತಂದ್ಲು. ಅಯ್ಯೋ ಹುಚ್ಚಮ್ಮ, ಇನ್ಮುಂದೆ ನಾವೆಲ್ಲ ಇಲ್ಲೇ ಇರ್ತೀವಿ ಬಿಡು ಅಂದಾಗ ಆರುಷಿ ನಂಬದಂತೆ ಅಲೋಕ್ನ ನೋಡಿದ್ಲು. ಅವನು ಕಣ್ಣಲ್ಲೇ ಹೌದು ಅನ್ನುವಂತೆ ಸೂಚಿಸ್ದ. ಆರುಷಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವಳು ಮಾಡಿದ ಅಡುಗೆಯನ್ನು ಎಲ್ಲರಿಗೂ ಬಡಿಸಿದ್ಲು. ಎಲ್ಲರೂ ಹೊಗಳ್ತಾ ಹೊಟ್ಟೆ ತುಂಬ ತಿಂದರು. ಸುಮಾ ಅವರು ಹೇಳಿದ ಮಾತುಗಳು ಆರುಷಿಗೆ ತಿಳಿದ್ರೆ ಎಷ್ಟು ಬೇಸರ ಮಾಡ್ಕೋಬೋದು. ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕಥೆ ಮುಗಿತಾ ಬಂದಿದೆ. ಇನ್ನು 4 ಎಪಿಸೋಡ್ ಬರ್ಬೋದು ಅಷ್ಟೆ. ಹಾಗೆ ಹೊಸ ಕಥೆ ಒಲವು ಮೂಡದಿರಲು ಮನವು ಅರಳದು ಕಥೆಯನ್ನು ಇದೇ ರೀತಿ ಕೇಳಿ ಪ್ರೋತ್ಸಾಹಿಸಿ ಹಾಗೂ ಇತರರಿಗೂ ಶೇರ್ ಮಾಡಿ.